ಇವಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾಳೆ ನೋಡವಳು. ಹ್ಞೂ ಯಾವಾಗ ಬಂದಲ್ಲ ಆಫೀಸರ್ ಎಲ್ಲ ಅಳತೆ ಮಾಡಿ ಹೇಳಿರ ಅವ ಸುಮ್ಮನೆ ಆಗ್ತಾಳೆ. ಹ್ಞೂ ಋತು ಅಕ್ಕ, ಸುಮ್ಮನೆ ಆಗಲೇಬೇಕು. ಯಾಕೆ ಹೇಳು? ಹೇಳೋಗಿವ್ರಲ್ಲ, ನಿಮ್ದು ಅದು ಸರಿ ಇಲ್ಲ, ಅದು ಯಾರು ಅಳತೆ ಮಾಡಿದ್ರು ಅಂತೇಳಿ. ಇವ್ರದ್ದೇನೈತೆ ಇವ್ರು ಕರೆಕ್ಟಾಗೈತೆ, ಮನೆಯದ್ದು ಏನೈತೆ ಅದು ಸರಿಯಾಗೈತಿ. ನಾವೀಗ ಕಂದಾಯ ಕಟ್ಟಿರೋ ಚೀಟಿ ಹಂಗ ನಮ್ಮ ಅತ್ತೆ ಎಲ್ಲ ಹಂಗೆ ಇಕ್ಕೇಣೈತೆ ಪಂಚಾಯ್ತಿಗೆ. ಅವನ್ನೆಲ್ಲ ತೋರ್ಸಿದ್ಕೆ ಸರಿ ಆಯಿತು. ಅವನ್ನೆಲ್ಲ ತೋರ್ಸಿದ್ಕೆ ಅವ್ರು ಹೆಂಗೆ ಹೇಳಿದ್ರು ಅತ್ಲಾಗೆ, ಹ್ಞೂ ಇದು ಇವ್ರಿಗೆ ಸೇರುತ್ತೆ, ನಿಮ್ದು ಹತ್ಲಿಂದ ಹತ್ಲಾಗೆ ಇನ್ನೂ ಈ ಕಡೆ ಜಾಸ್ತಿನೇ ಐತೆ ಅಂತೇಳಿ ಹೇಳಿದಾರೆ. ಹ್ಞೂ ಇನ್ನೂ ನಮ್ದೊಂದು ಐದಾರು ಅಡಿ ಆ ಕಡೆಗೆ ಹೋಗುತ್ತೆ ಅಷ್ಟೇ. ಹ್ಞೂ ನಾವೇನು ಮನೆ ಕಿತ್ರೂ ಒಂದು ಐದು ಅಡಿ ತಗೊಂಡು ಅತ್ಲಾಗೆ ಅತ್ತ ಕಟ್ಕೋಬೇಕಷ್ಟೇ, ಬಿಡಕ್ಕೆ ಹೋಗ್ಬಾರ್ದು. ಬಿಟ್ಟಷ್ಟು ಇವ್ರದ್ದು ಜಾಸ್ತಿ ಆಗುತ್ತೆ. ಬಿಡಪ್ಪ ಹೆಂಗನ ಇವಾಗ ಸರಿ ಆಯ್ತಲ್ಲ. ನನ್ಗೆ ಹಂಗೇನೆ ಏನಂತ ಮುಂದೆ ನೋಡಪ್ಪ, ಒಳ್ಳೆ ಕಾಲನೇ ಇಲ್ಲ, ಯಾಕೆ ಹಿಂಗಾತು ಅಮ್ಮಂಗಾಗಿತ್ತು ಕಣವರು ತಮ್ಮ. ಏ ನನಗೂ ಹಂಗೆ ಯಾವತ್ತು ಫೋನ್ ಮಾಡಿದ್ನ, ಹಿಂಗೆ ಆತ್ ಕಣಕ್ಕ ವರ್ಣಕ್ಕ ಅಂದ. ನನಗೆ ಹಂಗೇನೇ ನಿದ್ದೆನೇ ಬರಲಿಲ್ಲ ರಾತ್ರಿ ಎಲ್ಲ. ನಮ್ಮ ಅಯ್ಯಪ್ಪಂಗೇನೇ ಬಿಡು, ಏನು ಯೋಚನೆ ಮಾಡ್ತಾ ಅದೆಲ್ಲ ಸರಿ ಹೋಗುತ್ತೆ ಅಂತ ಪಾಪ. ಹ್ಞೂ ಹೆಂಗ ಸರಿ ಆತ ಬಿಡು. ಕೂದಲಿಗೆ ಪಿನ್ನ ಪಿನ್ನ ಸ್ಟಿಕ್ಕರ್ ರಬ್ಬರು ಬಳೆ ಬಳೆ, ಕೂದಲಿಗೆ ಪಿನ್ನ ಏ ಪಿನ್ನ ಸ್ಟಿಕ್ಕರ್ ರಬ್ಬರ. ಅಬ್ಬಬ್ಬಬ್ಬ, ನಾವು ಆಂಟಿ ನೋಡ ಮರಯ್ಯ, ಹೆಂಗೆ ವಯಸ್ಸಾದ್ರು ಹೆಂಗೆ ಡ್ರೆಸ್ ಹಾಕ್ಕೊಂಡು ವ್ಯಾಪಾರ ಮಾಡಕ್ಕೆ ಬಂದೈತೆ. ಬಾರಂಟಿ. ಹೇ ಅಮ್ಮಯ್ಯ, ನನ್ನ ಆಂಟಿ ಏನ್ ಬೇಡ ಕಣೆ. ಹ್ಞೂ, ನಾನು ಆಂಟಿ ಥರ ಕಾಣಿಸ್ತಾ ಇದ್ದೀನ? ಏ ಆಂಟಿ ಯಾಕಂತೀಯ, ನನ್ನ ನೀಲವತಿ ಅಂತ ಕರಿ. ಹ್ಞೂ ನೀಲವತಿ ಅಕ್ಕ ಅಂತ ಕರಿ, ಆಂಟಿ ಅನ್ಬೇಡ ನನ್ನ. ಅಯ್ಯೋ ಸಡನ್ನಾಗೆ ಯಾರನ್ನೂ ಇವಾಗ ಆಂಟಿ ಎಂಬಕ್ಕೆ ಹೋಗ್ಬಾರ್ದು. ಬಾರಕ್ಕ ಬಾ, ಇಳಿಸ್ ಬಾ. ಹ್ಞೂ ನಾನೊಂದೆರಡು ಸ್ಟಿಕ್ಕರು, ಏರ್ ಪಿನ್ನ, ರಬ್ಬರ್ಗಳು ಅವೆಲ್ಲ ತಾಂಬ್ತೀನಿ ಕಿವಿ ಕಿಕ್ಕಮ್ಮವು. ಬಳೆ ಇದೆ ಸಣ್ಣವು. ಹ್ಞೂ ಎಲ್ಲ ಇದೆ ಕಣೆ ಅಮ್ಮಯ್ಯ, ಕೊಡ್ತೀನಿ ಇಳಿಸೆ. ಯಾರಿಗೆ ತಾಂಬ್ತಿ ಋತು? ಏ ಅಕ್ಕ, ಈ ಹುಡುಗಿಗೆ ಒಂದೆರಡು ಗಗನಿಗೆ ಸ್ಟಿಕ್ಕರುನು ಒಂದೆರಡು ರಬ್ಬರ್ ಬ್ಯಾಂಡು ಅವನು ತಕೊಂಡ್ ಕೊಡೋಣ ಅಂತ. ಏ ನಾನೇ ಕೊಡಿಸ್ತೀನಿ ಬಿಡತ್ತ, ತಕ ಒಂದೆರಡು ಸ್ಟಿಕ್ಕರುನು ಒಂದೆರಡು ರಬ್ಬರು, ಆ ಹುಡುಗಿ ಕ್ಲಿಪ್ಗಳು ಅವು ಕೊಡು ಪಾಪ. ಅದಕ್ಕೆ ತಲೆಗೆ ಹಾಕ್ಯಮಕ್ಕೆ ರಬ್ಬರ್ ಇಲ್ಲದಕ್ಕೆ ಯಾತನ ದಾರ ತಕೊಂಡು ಕೊಟ್ಕೊಂಡೈತೆ. ಹ್ಞೂ ಕೊಡು ಪಾಪ, ನಾನೇ ಕೊಡಿಸ್ತೀನಿ ನಾನೇ ಕೊಡಿಸ್ತೀನಿ ಬಿಡು. ಏ ಬಿಡು, ನಾನೆಲ್ಲ ಕೊಡಿಸ್ತೀನಿ ಒಂದು ಸಾರನೂ ಬಾಳೆ ಸ್ಟಿಕ್ಕರು ಅವ್ನು ಕೊಡಿಸ್ತೀನಿ ಪಾಪ. ಹ್ಞೂ ಐಲೈನರ್ ಕೊಡಿಸ್ಬೇಕು ಒಂದಿನ ಇಕ್ಕೆ ಮತ್ತು ಬೊಟ್ಟಿಕ್ಕೆ ಮಕ್ಕಳು ಕೊಡಲ್ಲ, ಪೌಡ್ರು ಕೊಡಲ್ಲ, ಏನು ಕೊಡಲ್ಲ ದರಿದ್ರದವಳು. ಯಾರಿದ್ರು? ಏ ಅದೇನೇ ಅಕ್ಕ, ಬಸಣ್ಣ ಇನ್ನೊಂದು ಮದುವೆ ಆಗೈತೆ. ಚೌಡಮ್ಮ ಇವಾಗ ಗಲಾಟೆ ಮಾಡ್ತಾ ಇದ್ದಾಳಲ್ಲ ನಮ್ಮ ಋತು ಮೇಲೆ. ಆಗ ಅವಳು ಹ್ಞೂ ಅವಳು ಇವಾಗ ಅದೇ ನಮ್ಮ ಶಾರದಕ್ಕನ ಮಗಳು, ಅವಳಿಗೆ ಸರಿಯಾಗಿ ನೋಡ್ಕ್ಯಮಲ್ಲ ಅಲ್ಲ ಹುಡಿ ಬಂದಾಗಿಂದಲೂ. ಹ್ಞೂ ಕಣ ಪಾಪ ರಮ್ಮಯ್ಯ ಅದೇ ಸತ್ತೋತಲ್ಲಿ. ಹ್ಞೂ ಯಾಕೆ ಇವಳು ಸರಿಯಾಗಿ ನೋಡ್ಕ್ಯಮಲ್ಲ ಏನು? ಅಯ್ಯೋ ಇಲ್ಲ, ಬೋಲಯ್ಯ ಅನ್ನಿಸ್ತಾಳೆ. ನಾನು ನೋಡ್ದಾಗಿಂದನ ಬೋಲಯ್ಯ ಅನ್ನಿಸ್ತಾಳೆ ಹಂಗೇನೆ, ಹೆಂಗಯ್ಯ ಅನ್ನಿಸ್ತಾಳೆ. ಯಾರು ನಮ್ಮ ಹಿಂಗೆ ಬೈಕ್ಯಂತೀರ ಮಣಿ ಎಲ್ಲ? ನೀವು ಹೆಣ್ಣು ಹುಡುಗರೇನಮ್ಮ? ನಿಮ್ಮನೆ ಹೆಣ್ಣು ಹೆಣ್ಣು ಮಕ್ಕಳೇನು? ತವ್ರ ಮನೆಗೆ ಬಂದಿದ್ರ ತಗೊಳ್ರಿ ಹಂಗಾರೆ, ಎಲ್ಲ ಬಳೆ ಪಳೆ ತೊಡ್ಕೊಳ್ರಿ. ಕಣಕ ತವ್ರ ಮನೆಗೆ ಬಂದು ಭಾಳ ದಿನ ಆಗಿತ್ತು, ಅದಕ್ಕೆ ಬಂದ್ವಿ. ನನ್ನ ತಮ್ಮಗ್ಳೆಲ್ಲ ಹೇಳ್ ಕಳ್ಸನು, ನೀನು ನಾಳೆಗೆ ಹೋಗ್ತೀನಿ. ಹ್ಞೂ ಕೆಲಸ ಐತೆ, ಅದಕ್ಕೆ ನಾಳೆ ಕಾಲೇ ಹೋಗ್ಬೇಕು. ಯಾಕೆ ಒಂದೆರಡು ರಬ್ಬರ್ ಬ್ಯಾಂಡ್ಗಳು ಅವನ್ ತಕ ತಕೊಂಡು ಕೊಡುವಂತೆ. I sticker rubber ಎಲ್ಲ ಬಂದವೆ. ಹ್ಞೂ ನನಗೆ ಏನು ಮಾಡೋಣ, ಇವನ್ ತಗೋಬೇಕು ಅಂತ ಇಷ್ಟ. ಹ್ಞೂ ಅವಳು ಹಾಕ್ಕೊಂಡಿರೋದು ನೋಡಿ, ದೀಪು ಸರ ಬಳೆ ಎಲ್ಲ ಹಾಕ್ಯಂಡವಳೆ. ಅವಳು ಹಾಕ್ಕೊಂಡಿರೋದು ನೋಡಿ ನನಗೂ ಇಷ್ಟ ಆಗುತ್ತೆ. ಏನು ಮಾಡೋಣ, ತಕೊಂಬಂದು ದುಡ್ಡಿಲ್ಲ. ಬಾ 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 ಇಲ್ಲಿ ಬಾ. ಏನು ಋತು ಅಕ್ಕ? ಬಾ, ನಿನಗೆ ಸರ ಬಳೆ ರಬ್ಬರ್ ಬ್ಯಾಂಡ್ ಅವ್ನು ತಕ ಬಾ. ಹ್ಞೂ ಕೊಡಿಸ್ತೀನಿ ನೋಡು. ತಲೆಗೆ ಅದು ಯಾವ ಕರೆ ದಾರ್ದಂತ ಸುತ್ಕೊಂಡಿದ್ಯಾ, ರಬ್ಬರ್ ಬ್ಯಾಂಡ್ ಇಲ್ಲ ನಿಂತಾಗೆ? ಇತ್ತ ಹಳೇದು ಅದೇ ಕಟ್ಟಾಯಿತು. ಅದ ನಮ್ಮ ಚಿಕ್ಕಮ್ಮ ಬೈತೈತೆ ಇಲ್ಲಿ ಮಾತಾಡ್ತಿದ್ರೆ. ಹ್ಞೂ ತಕ, ನಾನು ಅಪ್ಪ ಇಂತ ದುಡ್ಡು ಇಸ್ಕೊಂಡು ಕೊಡ್ತೀನಿ ಋತು ಅಕ್ಕ. ಬಿಡು, ಋತು ಅಕ್ಕನೇ ಕೊಡಿಸ್ತಾಳೆ, ಇಲ್ಲೇ ಇರ್ತಾವ, ಆಮೇಲೆ ಬಂದು ಇಸ್ಕೊಂಡು ಹೋಗು. ಹ್ಞೂ ಸರಿ ಆಯಿತು. ಅಯ್ಯ, ನನಗೆ ಋತು ಅಕ್ಕ ಕೊಡಿಸುತ್ತೆ. ಹ್ಞೂ ಸ್ಟಿಕ್ಕರು ರಬ್ಬರು ಎಲ್ಲನ ಋತು ಅಕ್ಕ ಕೊಡಿಸುತ್ತೆ. ಹ್ಞೂ ನನಗೆ ಇಷ್ಟ ರಬ್ಬರ್ ಬ್ಯಾಂಡು ಅಂತ ಅಂದರೆ. ನಡರಮ್ಮ ಇದ್ದಿದ್ರೆ ಹೆಂಗೆ ಕೊಡ್ಸೋದು ಅವಳಿಗೆ ಇವಾಗ? ಏ ಯಾರಿಗೆ ಆಗಲಿ ತಾಯಿ ಇರ್ಬೇಕು ಹೇಳಮ್ಮ, ನಾ ಎಂತಳಾಗಲಿ ತಾಯಿ ಇರಬೇಕು ಅಂತಾರಲ್ಲ ಹಂಗೆ. ಏ ಪಾಪ ಬೋಲ ಎಂತ ಹುಡ್ಗರು. ಹ್ಞೂ ಏನು ಮಾಡೋಕ್ಕಾಗುತ್ತೆ ಇವಾಗ? ಇವ ಇವಾಗೆಲ್ಲ ಹೋಗೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಯಾರು ನೋಡ್ಕೊಂತಾರೆ ಹೇಳು? ಈಗ ಯಾರನ್ನ ಕಡೆಗಳು ಒಂದಿನ ಕೊಡ್ತಾರೆ, ಎರಡು ದಿನ ಕೊಡ್ತಾರೆ, ದಿನ ನೋಡ್ಕೊಂಬಕ್ಕಾಗುತ್ತೆ? ಯಾರು ನೋಡ್ಕೊಂಬಲ್ಲ. ಹ್ಞೂ ಅದಕ್ಕೆ ನೀವು ಬಿಡತ್ತ ಅಂತ ಹೇಳಿ ಅವಣ್ಣ ಇನ್ನು ಸುಮ್ಮನಾಗುತ್ತೆ. ಹಂಗೆ ನನ್ನ ಮಕ್ಕಳನ್ನ ಅಂತಾಗಿರಲಿ ಅಂತ. ಯಾರು ಆಗಲ್ಲ ಕಣಮ್ಮ. ನಾನು ಹಿಂಗೇನೆ ತಾಯಿನ ಕಳ್ಕೊಂಡು ನಾನು ಬೋಲ ಅಂದಿನಿ. ನಾನು ನಮ್ಮ ಸಿಕ್ಕಮ್ಮ ತಾಯಿ. ಅಯ್ಯೋ ತಿಂಬ ಹಿಟ್ಟಲ್ಲ, ಕುಡಿಯೋ ನೀರಲ್ಲ ತಾಯಿ. ಹ್ಞೂ ಅಯ್ಯಮ್ಮ, ನಾನು ನಮ್ಮಮ್ಮನ ಸಣ್ಣ ಹುಡುಗಿಗೆ ಕಳ್ಕೊಂಡು ನಾನು ಬೋಲಯ್ಯ ಅಂದೋದೆ. ಹ್ಞೂ ಇವಾಗ ನಾನೇ ಕಣಮ್ಮ ಸೆನಕ್ಕಿರೋದು. ನಮ್ಮ ಹುಡುಗರು ನನ್ನ ಸೆನಕ್ ನೋಡ್ಕೊಂತಾವೆ, ಸೆನಕ್ಕಿದ್ ನಾನೇನಿ. ಏ ಏನೇ ಅಂದ್ರೂ ತಾಯಿ ತಾಯಿನೇನೆ, ಮಲ್ತಾಯಿ ಮಲ್ತಾಯಿ ನೀನು. ಹ್ಞೂ ಎತ್ತು ತಾಯಿ ಆಗ್ಬೇಕಮ್ಮ. ಎತ್ತು ಕಾ ಎತ್ತು ತಾಯಿ ಕಳ್ಳು ಸುಳ್ಕಂದಂಗೆ ಇನ್ಯಾರಿಗೂ ಅಂಬಲ್ಲ. ಹಾಂ, ಎತ್ತು ತಾಯಿಗೇನೆ ನಮ್ಮ ಮೇಲೆ ಸ್ಯಾನೆ ಪ್ರೀತಿ ಮಕ್ಕಳ ಮೇಲೆ. ಹ್ಞೂ ಯಾರಿಗೂ ಬರಲ್ಲ ಕಣ ಅಕ್ಕ. ಹ್ಞೂ ಹೇಳು, ಅವಳು ನೋಡ್ಲೇಳಲ್ಲ. ನಾನು ಹಂಗೆ ಅನ್ಕಂಡೆ ಮದುವೆ ಆದಾಗ, ಇವಳಿಗೇನು ಇವಳು ವಯಸ್ಸು ಐತೆ, ಅವಳು ಇದಾಡ್ದಂಗೆ ಆಡ್ತಾಳೆ, ಇವಳು ಸವಾಸನೆ ಅಲ್ಲ ಪಾಪ. ಮದುವೆ ಆಗ್ದಂಗೆ ಹಂಗೆ ಇದ್ದಿದ್ರೆ ಒಂಥರ ಅಂತ ನಾನು. ಹ್ಞೂ ಮದುವೆ ಆಗ್ದಂಗೆ ಹಂಗಿದ್ರೆ ಪಾಪ ಬಸಣಗೆ ಮುದ್ದೆ ಮಾಡಿ ಕರಿಲ್ಲ. ಏನು ಮಾಡ್ತಿ? ಹ್ಞೂ ಎಲ್ಲಾರ್ದು ಒಂದೊಂಥರ ಕಷ್ಟ. ಹ್ಞೂ ಅಂತ ಹೇಳೋಕ್ಕಾಗಲ್ಲ. ದೇವ್ರು ಯಾವಾಗ ಏನು ಕೊಡ್ತಾನೋ ಏನೋ, ಎಲ್ಲ ಅನುಭವಿಸ್ತಾ ಹೋಗ್ಬೇಕು. ಅದಕ್ಕೆ ನಾನು ಹುಡುಗಿ ಒಂದೆರಡ ರಬ್ಬರ್ ಬ್ಯಾಂಡು ನಾವು ತಾಮನ ಅಂತ. ಹ್ಞೂ ಹೆಂಗೆ ಹೇಳು, ಹೆಂಗನ ತಾಳಮ್ಮತ್. ಹ್ಞೂ ನಾನು ಇಂಥ ಪರಿಸ್ಥಿತಿ ಅನುಭವಿಸಿರಾಳೆ ಅಂತ ಹುಡುಗಿ ಕೊಡಿಸ್ತಾ ಇದೆಯಾ ಅಂದಮೇಲೆ ನಾನು ಈಟೆ ಕೊಡು ಆಟೆ ಕೊಡು ಅಂತ ಕೇಳಲ್ಲ. ಈಗಳಮ್ಮ ಐದು ರೂಪಾಯಿಗೆ ಒಂದು ಕೊಡ್ತೀನಿ, ಹತ್ತು ರೂಪಾಯಿಗೆ ಮೂರು ತಗೊಂಡು ಒಂದು ಇಪ್ಪತ್ತು ರೂಪಾಯಿನ ಕೊಡು ಪಾಪ. ಕೆಮ್ಮಿ ಸ್ಟಿಕ್ಕರುನು ಬಾಳೆ ಅವು ಕೊಡ್ಸು. ಹ್ಞೂ ಏನು ಮಾಡೋಕ್ಕಾಗುತ್ತೆ? ಅಯ್ಯೋ ನಾನು ಇಂಥವೆಲ್ಲ ಅನುಭವಿಸಿರಾಳೆ. ನಮ್ಮ ಚಿಕ್ಕಮ್ಮನೂ ನಮ್ಮ ಹಂಗೆ ಅನ್ಸಳು, ನಮಗೂ ಅವಾಗ ಹಂಗೆ ಅನ್ಸೋದು. ಯಾರನ್ನ ಸರ ಬಾಳೆ ಹಾಕ್ಕೊಂಡಿರೋರ್ನ ನಮಗೆ ಕೊಡ್ಸಾರ ಯಾರು ಇಲ್ವಲ್ಲಪ್ಪ. ಯಾರನ್ನ ಅಮ್ಮಗಳು ಅಂತಾರೆ ಕೊಡ್ಸಿರಿ, ನನಗೂ ನಮ್ಮ ಅಮ್ಮ ಇದ್ದಿದ್ರೆ ಕೊಡ್ಸೋದಲ್ಲೇ ಅಮ್ಮಂಗೆ ಆಗೋದು. ಹ್ಞೂ ಬಲ್ ಬೇಜಾರಾಗತ್ತೆ ಕಣಮ್ಮ. ಎಂತಳನಾಗಲಿ ತಾಯಿ ಇರ್ಬೇಕು ತಗ. ತಗೊಳಮ್ಮ ತಕ, ನಾನು ಈಟೆ ಕೊಡ ಆಟೆ ಕೊಡು ಅಂಬಲ್ಲ ಹುಡುಗಿ. ಒಂದು ಜೊತೆ ಬಳೆನೂ ಕೊಡ್ತೀನಿ ಕೊಡಮ್ಮ. ಹ್ಞೂ ಚೆನ್ನಾಗಿರ್ಲಿ ಪಾಪ. ಅದ್ರ ಕಷ್ಟ ಅನ್ಭವಿಸಿರೋರ್ಗೆ ಗೊತ್ತು ಕಣ ಯಾಕ. ಹ್ಞೂ ತಾಯಿನ ಕಳ್ಕೊಂಡು ಅನ್ಭವಿಸಿರ್ತಾರಲ್ಲ ಅಂಥವ್ರಿಗೆ ಗೊತ್ತು. ಹ್ಞೂ ನೆನೆಸ್ಕೊಂಡ್ರೆ ಕಣ್ಣೀರು ಹಾಕ್ಬಿಡ್ತಾರೆ ಒಂದೇ ತಡಿ. ಹ್ಞೂ ಗಂಡು ಮಕ್ಳಾಗ್ಲಾಳು ಹೆಣ್ಮಕ್ಳಾಗ್ಲಾಳು ಯಾರೂ ಸೇರಲ್ಲ. ಏನೋ ಅವ್ರ ಸಂಬಂಧಿಕರು ಆದರೆ, ಅವ್ರ ಅಕ್ಕನೋ ತಂಗಿನೋ ಅವ್ರ ಅಮ್ಮನ ತಂಗಿನೋ ಅಕ್ಕನೋ ಆದರೆ ಹೆಂಗೋ ಚೆನ್ನಾಗಿ ನೋಡ್ಕೊಂತಾರೆ, ಯಾರೂ ಆಗಲ್ಲ. ಹಿಂಗೆ ಹೇಳ್ತೀನಂತ ನೀವು ತಿಳ್ಕೊಬೇಡ್ರಿ. ನಾನೇನ ನಾನು ಎರಡನೇ ಹೆಂಡ್ತಿನೇ ಘನವ ನೋಡ್ಕೊಂಡಿದ್ದೆ ನಮ್ಮ ಹುಡುಗರ್ನ. ನಾನು ಯಾವತ್ತು ಹಿಂಗೆ ಹಿಂಸೆ ಕೊಟ್ಟಿಲ್ಲ ಅಂದರೆ ಜಗಳ ಆಡ್ತಿದ್ದೆ. ಆದರೆ ಅಷ್ಟೊಂದು ನಾನು ಭೇದ ಭಾವ ಮಾಡೋದಾಗಲಿ ಅದೆಲ್ಲ ಮಾಡೋಕ್ಕೋಗ್ಲಿಲ್ಲ. ಯಾರವ ಒಬ್ಬೊಬ್ರು ಕಣಮ್ಮ ಹಂಗಿರೋದು. ಹ್ಞೂ ಅಯ್ಯೋ, ಇವಾಗಿನ ಜನ ಅಂತಾರಂತ ಹೇಳ್ಬಾರ್ದು ಬಿಡತ್ತ. ಹ್ಞೂ ಯಾರ್ದಾನ ಹಾಳಾಗೋಗ್ಲಿ ಅಂತಲೇ ಕಾಯ್ತಿರ್ತಾರೆ, ನಾವು ಚೆನ್ನಾಗಿರ್ಬೇಕು ಅಂತಲೇ ಕಾಯ್ತಿರ್ತಾರೆ. ಇದೊಂದೇ ಪಿಳ್ಳೆನಮ್ಮ, ಅವರಮ್ಮ ಇಲ್ವಾ? ಇನ್ನೊಂದು ಮದುವೆ ಆಗ್ಯವನೇನಲ್ಲ ವೀರಪ್ಪಯ್ಯ? ಅಯ್ಯೋ, ಅವರಮ್ಮ ಇಲ್ಲ, ಒಂದು ಹೆಣ್ಣು ಒಂದು ಗಂಡು. ಆ ಹುಡುಗ ಹುಡ್ತಾಗ ಸತ್ತೋತು ಪಾಪ ಅವರಮ್ಮ. ಹ್ಞೂ ಅದೇನೋ ರಕ್ತ ಕಮ್ಮಿ ಇದ್ದು ಸತ್ತೋತು ಪಾಪ. ಅದು ಹಂಗೇನೇ ಉಣ್ತಿರ್ಲಿಲ್ಲ, ತಿಂತಿರ್ಲಿಲ್ಲ, ಊಟ ಸೇರಲ್ಲ ಅಂತ ಯಾಕೆ ಆತ ತಿಂತಿರ್ಲಿಲ್ಲ, ಹಣ್ಣು ತಿಂತಿರ್ಲಿಲ್ಲ ಪಾಪ. ಒಣೆ ಹಣ್ಣು ಪಣ್ಣೆ ಎಲ್ಲ ತಂದಿಕ್ಕದು ಏನು ಮಾಡ್ತಿ? ಹ್ಞೂ ಇಂಥ ಕಷ್ಟ ತಾಕರುತ್ತು ಒಂದೆರಡ. ಹ್ಞೂ ಅವ ಕೈನೂ ಹೆಂಗ ಪಾಪ ನೋಡಂತ ಕಷ್ಟ ಅನ್ಭವಿಸಿರೋರ್ಗೆ ಗೊತ್ತಂತದ್ರ ಕಷ್ಟ ಏನು ಅಂತ. ನಾನು ಒಂದೆರಡು ಕೊಡ್ತೀನಿ ಅಂತೈತಿ. ಹ್ಞೂ ತಾಕ ಸಾರ ಬಾಳೆ ಎಲ್ಲ ನಾವು ಒಂದೊಂದು ಜೊತಿನ ತಾಂಡ್ ಕೊಡ್ಮಂತೆ. ನನಗೆ ತಾಂತ ಇದೆಯಾ ಋತು ಅಕ್ಕ? ಅವಳಿಗಂತೂ ಸಾರ ಬಾಳೆ ಅಂದರೆ ಇಷ್ಟ. ಹ್ಞೂ ಅದಕ್ಕೆ ಅಗ್ಲೆಲ್ಲ ಬರ್ತಾಳೆ. ಹ್ಞೂ ತಗೊಂಡಿದ್ದೀನಿ, ಕೊಡ್ತೀನಿ ಹೇಳಮ್ಮ, ಕೊಡ್ತೀನಿ ಹೇಳ, ಆಮೇಲೆ ಕೊಡ್ತೀನಿ. ಹ್ಞೂ ಹೋಗಲ್ಲಿ ಮಂತಾಗಿರೋ, ಮತ್ತು ನಿಮ್ಮ ಚಿಕ್ಕಮ್ಮ ಒಯ್ತಾಳೆ, ಹೋಗು ಕೊಡ್ತೀನಿ ಆಮೇಲಿಂದ. ಈ ಋತು ಅಕ್ಕ ನನಗೆ ಸಾರ ಬಳೆ ಎಲ್ಲ ತಗೊಂತೈತೆ. ಹಾಂ ಎಡತಿ ಹಾಕ್ಯಂತೀನೋ ಏನೋ. ಅಯ್ಯಮ್ಮ ಅವ್ರ ಮಗಳಿಗಾದರೆ ಎಲ್ಲ ಹೆಂಗೆ ತಾಂಬ್ತಾಳೆ. ಆವಾಗಲೇ ಈ ಅಮ್ಮ ಬಂದಿತ್ತು, ಹೆಂಗೆ ಸರ ಬಳೆ ಕ್ಲಿಪ್ಗಳು ಎಲ್ಲ ತಾಂಬ್ತಾಳೆ, ಹೊಸ ಹೊಸ ಬಟ್ಟೆ ಇಕ್ತಾಳೆ. ಈ ಹುಡುಗರಿಗೆ ಮಾತ್ರ ಒಂದೆರಡೇ ಜೊತೆ ಬಟ್ಟೆ ಪಾಪ ಬೋಲೈ ಅಂತಾರೆ. ಅದಕ್ಕೇ ನೀನು ಅದಕ್ಕೆ ನಾನು ಇವಳಿಗೆ ಕೊಡ್ಸೋಣ ಅಂತ ಒಂದೆರಡು ಸಾವಿರ ಬಳೆ ಕ್ಲಿಪ್ಗಳು ಅವ್ನು ಕೊಡ್ಸಿರತ್ತೆ ಇಕ್ಕೆ ಮತ್ತೆ ಪಾಪ ಅಂತ. ಹ್ಞೂ ಬ್ಯಾಗ್ನಾಗ ಇಕ್ಕೆ ಅಂತ ಕೊಟ್ಟರೆ ಇಕ್ಕೆ ಮತ್ತೆ. ಹ್ಞೂ ಅದಕ್ಕೆ ಇವಾಗ ಇನ್ನೂ ಪಾಪ ಓದ್ಕೊಂಬಂದಿದ್ದು ಅದು ಹಂಗೆ ಅನುಭವಿಸಿತಂತೆ. ಅದಕ್ಕೆ ಕಳ್ ಕಳ್ಕೊಂಡಿರೋರಿಗೆ, ತಾಯಿ ಕಳ್ಕೊಂಡಿರೋರಿಗೆ ಅದ್ರ ನೋವೇನು ಅಂತ ಗೊತ್ತಿರೋದು, ಯಾರಿಗೂ ಗೊತ್ತಿರೋಕ್ಕಾಗಲ್ಲ. ಹ್ಞೂ ಗೊತ್ತಿರೋರಿಗೆ ಅದ್ರ ಬೆಲೆ ಏನು ಅಂತ ಗೊತ್ತಿರಲ್ಲ, ಏನಿಲ್ಲ. ಕಳ್ಕೊಂಡಿರೋರಿಗೆ ಗೊತ್ತು ಅದ್ರ ಕಳ್ಕೊಂಡ್ಮೇಲೆ ಅದ್ರ ಎಷ್ಟು ಹಿಂಸೆ, ಅದೆಷ್ಟು ಪಾಪ ಮಕ್ಳು ನೋಡ್ಕೊಳ್ಳೋದು. ಇದು ತಾಯಿ ಬಿಟ್ಟರೆ ಇನ್ಯಾರು ಅಷ್ಟು ಇದ್ರಾಗ ನೋಡ್ಕೊಳಕ್ಕಾಗಲ್ಲ, ನಿಜ ನೋಡ್ಕೊಳಕ್ಕಾಗಲ್ಲ. ತಾಯಿ ತಾಯಿನೇ, ಮಲ್ತಾಯಿ ಮಲ್ತಾಯಿನೇ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿದ್ರೆ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.